ಎಲ್ಲರಿಗೂ ನಮಸ್ಕಾರ ನಮ್ಮ ಇಡೀ ಕನ್ನಡ ಇಂಡಸ್ಟ್ರಿ ಅಂತ ನಾನು ಹೇಳಲ್ಲ ಸಿನಿಮಾ ರಂಗದ ಲೆಜೆಂಡ್ ಇವತ್ತು ತೀರ್ಕೊಂಡಿರೋದು ತುಂಬಾ ಬೇಜಾರಾಗುತ್ತೆ ಅವರ ಫ್ಯಾಮ್ಲಿ ತುಂಬ ಕ್ಲೋಸ್ ನನಗೆ ಆಮೇಲೆ ಸರೋಜಮ್ಮ ಜೊತೆ ಎಷ್ಟು ಸತಿ ನಾನು ಎಷ್ಟೋ ಕಾರ್ಯಕ್ರಮಗಳಲ್ಲಿ ಡಾನ್ಸ್ ಮಾಡಿದ್ದೀನಿ ಅವ್ರ ಜೊತೆ ಹೆಜ್ಜೆ ಹಾಕಿದ್ದೀನಿ ಅವರಂಥ ಒಂದು ಲಿವಿಂಗ್ ಲೆಜೆಂಡ್ ಅಂತ ನಾನು ಯಾವಾಗಲೂ ಶೇರ್ ಮಾಡ್ಕೊತಿದ್ದೆ ಈಗಲೂ ನನಗೆ ಮೈ ರೋಮಾಂಚನ ಆಗ್ತಾಯಿದೆ ಅವ್ರು ಅವರ ಅವರನ್ನು ನಾನು ಅವ್ರು ಕೊನೆ ಕೊನೆ ಕ್ಷಣದಲ್ಲಿ ಅವ್ರನ್ನ ಈಗ ಮುಟ್ಬಿಟ್ಟು ಬನ್ನ ಅಂತ ನನಗೆ ಅನ್ನಿಸ್ತಾ ಇದೆ ಕೆಲವೊಂದು ಸತಿ ಅನಿಸುತ್ತೆ ಈ ಥರದ್ದೆಲ್ಲ ಲೆಜೆಂಡ್ಸ್ಗಳಿಗೆ ಡಾಕ್ಟರ್ ರಾಜ್ಕುಮಾರ್ ಆಗಲಿ ಬಿ ಸರೋಜಮ್ಮ ಆಗಲಿ ಇವರಿಗೆಲ್ಲ ಸಾವನ್ನೋದೇ ಬರಬಾರ್ದು ಅಂತ ಯಾಕಂದರೆ ಅವರೆಲ್ಲ ಅಂಥ ಅದ್ಭುತ ಸಿನಿಮಾಗಳನ್ನ ಮಾಡಿ ನಮಗೆಲ್ಲರಿಗೂ ಆ ಸಿನಿಮಾಗಳನ್ನ ನೋಡ್ಕೊಂಡು ನಾವೆಲ್ಲ ಸಿನಿಮಾ ರಂಗಕ್ಕೆ ಬರಬೇಕು ಅಂತ ಹೇಳಿದ್ರೆ ಇಂಥ ಒಂದು ನಟಿ ಆಗಬೇಕು ಅನ್ನೋ ಡ್ರೀಮ್ ಇಟ್ಕೊಂಡು ಬರಬೇಕು ಅನ್ನೋ ಒಂದು ಏನು ಇನ್ಸ್ಪಿರೇಷನ್ ನಮಗೆಲ್ಲ ಕೊಟ್ಟವರು ಇವ್ರಿಗೆಲ್ಲ ಸಾವು ಬರಬಾರ್ದು ಬಟ್ ಏನು ಮಾಡೋಕ್ಕಾಗಲ್ಲ ಮನುಷ್ಯ ಹುಟ್ಟಿದ ಮೇಲೆ ಹೋಗಲೇಬೇಕು ಬಟ್ ತುಂಬ ಅವರ ಫ್ಯಾಮ್ಲಿಗೆ ನಾನು ನನ್ನ ಕಡೆಯಿಂದ ಧೈರ್ಯ ತುಂಬಕ್ಕೆ ಇಷ್ಟಪಡ್ತೀನಿ ಅವರ ಮಗಳು ಇಂದು ಅವರು ನಮಗೆ ತುಂಬ ಕ್ಲೋಸ್ ಅವರಿಗೆ ಅವರ ಅಳಿಯನ್ಗೆ ಸಮರ್ಥ್ ಅವ್ರಿಗೂ ಕೂಡ ನಾನು ನನ್ನ ಕಡೆಯಿಂದ ಸಿಂಪತೀಸ್ ಹೇಳ್ತೀನಿ ಕಂಡೋಲೆನ್ಸಸ್ ಹೇಳ್ತೀನಿ ಫ್ಯಾಮ್ಲಿ ಥರ ಮಿಸ್ ಆಗುತ್ತೆ ಸರೋಜಮ್ಮ ನೀವು ರಾಣಿ ಹಾಗೆ ಬದುಕಿದ್ರಿ ರಾಣಿಯಾಗೆ ಸಿನಿಮಾ ಮಾಡಿದ್ರಿ ರಾಣಿಯಾಗೆ ಇವಾಗ ನಮ್ಮನ್ನೆಲ್ಲರನ್ನೂ ಬಿಟ್ಟು ಹೋಗಿದ್ದೀರಾ ಆ ರಾಣಿ ಒಂದು ಪಥ ಏನಿದೆ ಸಿನಿಮಾ ರಂಗದ ಮಹಾರಾಣಿ ಪಥ ನೀವೊಬ್ಬರೇ ಅಲಂಕರಿಸೋಕೆ ಸಾಧ್ಯ ನೀವೊಬ್ಬರೇ ಅಲ್ಲಿರ್ತೀರ ವಿ ಮಿಸ್ ಯು ಹಾಂ ಇತ್ತೀಚೆಗೆ ಅಂತ ಹೇಳಿದ್ರೆ ಐ ಥಿಂಕ್ ಜಯಮ್ಮ ಅವರ ಜಯಮಾಲಮ್ಮ ಅವರ ಮಗಳ ಮದುವೆಗೆ ಆವಾಗ ಮೀಟ್ ಮಾಡಿತು ಆವಾಗಲೂ ಎಷ್ಟು ಇಷ್ಟು ಖುಷಿಯಾಗಿ ಅವರು ಅವ್ರ ನಗು ಅವರ ಒಂದು ಗ್ರೇಸ್ ಇದೆಯಲ್ಲ ಅದು ನಿಜವಾಗ್ಲೂ ಮರೆಯೋಕ್ಕಾಗಲ್ಲ ಈಗಲೂ ಹಾಗೆ ನಡೀತಿದ್ರು ಅವರು ಈಗಲೂ ಹಂಸ ನಡಿಗೆ ನಡೀತಿದ್ರು ಅವರು ಇಷ್ಟು ಏಜ್ ಆದಮೇಲೂ ಕೂಡ ಖಂಡಿತ ಅವ್ರನ್ನ ತುಂಬ ಮಿಸ್ ಆಗುತ್ತೆ ಅಷ್ಟೇ ಹೇಳೋದು ಅವರಿಗೆ ದೇವರು ಅವ್ರ ಹತ್ರ ಕರ್ಕೊಂಡಿದ್ದಾರೆ ಸ್ವರ್ಗ ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ ಸರೋಜಮ್ಮ ಹೋಗಿ ಥ್ಯಾಂಕ್ ಯು ಥ್ಯಾಂಕ್ ಯು